ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಲಾಡ್ಲೆ ಮಶಾಕ್ ನಾಯ್ಕೋಡಿ ಕುಟುಂಬದಿಂದ ಸನ್ಮಾನಿಸಿ ಗೌರವಿಸಿದರು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಕಾಂಗ್ರೆಸ್ ಮುಖಂಡ, ಸಹಕಾರಿ ಧುರೀಣ ಹಾಗೂ ಇತ್ತೀಚೆಗೆ ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತ ಲಾಡ್ಲೆ ಮಶಾಕ್ ನಾಯ್ಕೋಡಿ, ಮಾಜಿ ಅಧ್ಯಕ್ಷರು, ಅಮಾನತ ಅಲ್ಪಸಂಖ್ಯಾತರ ಪತ್ತಿನ ಸೌಹಾರ್ದ ಸಹಕಾರ ಬ್ಯಾಂಕ್, ಇವರು ತಮ್ಮ ಮನೆಯಲ್ಲಿ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ, ಬೆಂಗಳೂರು, ಇವರು ನಾಯ್ಕೋಡಿ ಅವರ ಮನೆಗೆ ಭೇಟಿ ನೀಡಿ ಅಲ್ಪೋಪಹಾರ ಸ್ವೀಕರಿಸಿದ್ರು. ಹಾಗೆ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಹಾಗೂ ಸಮಾಜ ಸೇವಕಿ I N B C W ಎಫ್ನ ರಾಜ್ಯ ಅಧ್ಯಕ್ಷರಾದ ಶ್ರೀಮತಿ ಸಂಗೀತಾ ನಾಡಗೌಡ ಅವರಿಗೆ ಕುಟುಂಬದ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಲಾಡ್ಲೆ ಮಶಾಕ್ ನಾಯ್ಕೋಡಿ ಅವರ ತಾಯಿಯವರಾದ ಶ್ರೀ ದಾವಲ್ ಬಿ ನಾಯ್ಕೋಡಿ ಅವರನ್ನು ಗೌರವದಿಂದ ತಬ್ಬಿಕೊಂಡು, ನನ್ನ ಅಮ್ಮನ ಹಾಗೂ ತಂದೆಯ ಅಮ್ಮನ ತರಾನೇ ಇರೋದು ಎಂದು ಹಿರಿಯರ ಕುರಿತು ಹಲವು ವಿಚಾರಗಳನ್ನು ನಾಗಲಕ್ಷ್ಮಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕುಟುಂಬದ ಸದಸ್ಯರಾದ ಸಹೋದರ ಹೈದರ್ ನಾಯ್ಕೋಡಿ, ಮಕ್ಕಳಾದ ಸಿರಾಜ್, ಸರ್ತಾಜ್, ಅರ್ಬಾಜ್, ಶಾಹಿದ್, ಫೈಜಲ್ ನಾಯ್ಕೋಡಿ ಹಾಗೂ ಗೆಳೆಯರಾದ ಎಂ ಬಿ ಜಕ್ಕೇರಾಳ, ಮಹಾಂತೇಶ್ ಬೂದ್ಯಾಳಮಠ, ಇಸಾಕ್ ದಖನಿ, ಬಬ್ಲು ನಾಯ್ಕೋಡಿ, ಅಜೀಜ್ ದಾವಳಗಿ, ಮೆಹಬೂಬ್ ನಾಲತ್ವಾಡ, ದಾದಾ ಎತ್ತಿನಮನಿ ಸೇರಿದಂತೆ ಆಪ್ತರು, ಗೆಳೆಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ತಾಯಿಯವ್ರ ತಾಯಿನೂ ಹಾಗೆ, ನಮ್ಮ ತಂದೆಯವ್ರ ತಾಯಿನೂ ಹಾಗೆ. ನಮ್ಮ ತಂದೆಯವ್ರ ತಾಯಿ ನಮ್ಗೆ ಇಷ್ಟು, ಆಕಿ ಏನ್ ವಿದ್ಯಾವಂತ ಇರ್ಲಿಲ್ಲ. ಆಕಿ ಆಕಿ ಜೀವನಾನೇ ನಮ್ಗೆ ಕತೆ ತರ ಹೇಳ್ತಿದ್ರು. ನಮ್ಮ ಮಕ್ಳು ಈಗ ಆ, ಇಲ್ಲ, ಇಪ್ಪತ್ತು ವರ್ಷ ಆಯ್ತು. ಅವ್ರೇನಾದ್ರು ಬದುಕಿದ್ರೆ ಅನ್ಕೊಂಡಿರೋರು, ಏ ನನ್ ಮೊಮ್ಮಗಳ ಹಂಗ್ ನನ್ನಂಗೆ ಇದ್ದಾಳಲ್ಲ ಅಂತ. ಎಷ್ಟು ಹೇಳ್ತಿದ್ರಂದ್ರೆ ಅವ್ರ ಹೋರಾಟ, ಬಡತನ, ಅವರು ತಿನ್ಲಿಕ್ಕೆ ಊಟ ಹೆಂಗೆ, ಪ್ರತಿಯೊಂದು. ಒಂದು ಅಂದಗ್ಲು ನೋಡಿದ್ರೆ ಹಂಗೆ ಎತ್ಕೊಂಡು ನನಗೆ ಹೇಳೋಳು, ನಮಗ್ ತಿನ್ಲಿಕ್ಕೆ ಅನ್ನ ಇರ್ಲಿಲ್ಲ ನೋಡು, ಅನ್ನ ನೋಡು, ಕುಡ್ತಿ ಬನ್ನಿ ಹತ್ರ ಎಷ್ಟು ಚೆಲ್ಲಿದ್ದಾರೆ. ಅವೆಲ್ಲ ನನಗೆ ಹಂಗೆ. ಮತ್ ನಮ್ ತಾಯಿ ಅಮ್ಮ ಇದ್ದಾರಲ್ಲ, ಅವ್ರಿನ್ನೂ ಇದ್ದಾರೆ, ತೊಂಬತ್ತೆರಡು ವರ್ಷ, ತೊಂಬತ್ತೆರಡು ವರ್ಷ. ಅವರು ಹೆಂಗೆ ಅವರು ಗೂಡೆ ಹೊತ್ಕೊಂಡು ಬೆಳಗ್ಗೆ ನಾಲ್ಕು ನಸ್ಕಿಗೆ, ನಾಲ್ಕು ನಸ್ಕುಗೆನೆ ಸುಮಾರು ಒಂದು ಹನ್ನೆರಡು ಹದಿಮೂರು ಕಿಲೋಮೀಟರ್ ಬಸ್ ಇಲ್ಲ, ಬೆಳಗ್ಗೆ ಗೂಡೆ ಎತ್ಕೊಂಡು ನಡ್ಕೋತ ಹೋಗಿ ಅಲ್ಲಿಂದ ಒಂದು ಬಸ್ ಹಿಡ್ಕೊಂಡು ಟ್ಯಾನಿ ರೋಡ್ ಅಂತ ಬೆಂಗಳೂರಿನಲ್ಲಿ ಐತೆ, ಅಲ್ಲಿ ಹೋಗಿ ಹಾಲು, ಮೊಸರು, ತುಪ್ಪ, ಬೆಣ್ಣೆ ಎಲ್ಲ ಮಾರಿ ಮತ್ತ ಬಂದಿದ ರೊಕ್ಕದಿಂದ ಜಮೀನುಗಳು ತಕ್ಕೊಂಡು ಹೊಲ ಗದ್ದಿ ಮಾಡ್ಕೊಂಡು. ಆ, ನಮ್ಮ ಅಜ್ಜಿ ಹೋರಾಟ ಇದೆಯಲ್ಲ, ಅಷ್ಟಿಷ್ಟಲ್ಲ. ನಮ್ಮ ತಾಯಿಯವ್ರ ತಾಯಿ.
ಹಂಗ ನೋಡ್ರಿ, ಅವ್ರದ್ದು ಹಂಗ.
ನೀವು ನಂಬೋದಿಲ್ರಿ, ನನಗೆ ಬಾಳ ಬಾಳ ಪಸಂದ್ರಿ.
ಮೊಮ್ಮಗ.
ನಮ್ಮ ಸಿಸ್ಟರ್ ಮಗ ರೀ.
ಸಿಸ್ಟರ್ ಮಗ, ಮೊಮ್ಮಗ, ಕಾಸ್ ಮೊಮ್ಮಗ.